ಹಲೋ ಫ್ರೆಂಡ್ಸ್, ಬನ್ನಿ ಹೊಸ್ದಾಗಿ ಬಂದಿರುವಂಥ ಮಾಂಗಲ್ಯ ಚೈನ್ಗಳ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಈಗೆಲ್ಲ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ತೀರಾ, ಮಾಂಗಲ್ಯ ಚೈನಲ್ಲಿ ತುಂಬಾ ವೆರೈಟಿ ಡಿಸೈನ್ಸ್ ಬರ್ತಾ ಇದ್ದಾವೆ ಅಂತ. ಅದರಲ್ಲೂ ತುಂಬ ಕಡಿಮೆ ಗ್ರಾಮಲ್ಲಿ ಮಾಂಗಲ್ಯ ಚೈನ್ ಮಾಡಿಸ್ಬೋದಾ ಅನ್ನೋರೇ ತುಂಬ ಕೇಳುವಂತಹ ಜನರು. ಯಾಕಂದರೆ ಈಗ ತುಂಬ ಚಿನ್ನದ ಬೆಲೆ ಜಾಸ್ತಿ ಆಗಿರೋದ್ರಿಂದ ಈ ರೀತಿಯ ಹೊಸ್ದಾಗಿ ಮಾಂಗಲ್ಯ ಸರಗಳು ಬರ್ತಾ ಇದ್ದಾವೆ. ನೀವು ನೋಡಿರ್ಬೋದು, ಮೋಪಲ್ಲಿ ಬರುವಂಥ ಮಾಂಗಲ್ಯ ಸರಗಳು ತುಂಬಾ ಅಟ್ರಾಕ್ಟಿವ್ ಆಗಿ ಜನನ ಮನಸೆಳೀತಾ ಇದ್ದಾವೆ ಅಂತಲೇ ಹೇಳ್ಬೋದು. ನಮ್ಮ ಹೆಣ್ಮಕ್ಳಿಗಂತೂ ಮೋಪ್ ಇರುವಂಥ ಮಾಂಗಲ್ಯ ಚೈನು ಅಂದರೆ ತುಂಬಾ ಇಷ್ಟ ಆಗಿದೆ. ಎಲ್ಲರೂ ಸಹ ಮೋಪ್ ಡಿಸೈನ್ಸ್ ಮಾಡಿಸ್ಕೋತಾ ಇದ್ದಾರೆ. ಒಂದೆಳೆಯಲು ಮೋಪ್ ಡಿಸೈನ್ಸ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸು. ನೀವು ನೋಡ್ಬೋದು, ಪಿಕಾಕ್ ಡಿಸೈನ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಗುಂಡು ಟೈಪ್ ಬಂದಿದೆ. ನೀವೇನಾದರೂ ಈ ರೀತಿಯ ಮೋಪ್ ಡಿಸೈನ್ಸು ಸರ ಬೇಕು ಅಂದರೆ ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡಲ್ಲಿ ಶಾಪ್ ಇದೆ, ಆದ್ಯ ಜ್ಯುವೆಲರ್ಸಲ್ಲಿ ಒಂದ್ಸಲಿ ಭೇಟಿ ಕೊಡಿ. ನೋಡಿ ಫ್ರೆಂಡ್ಸ್, ಇದು ಸಹ ತುಂಬ ವೆರೈಟಿ ಕಲೆಕ್ಷನಲ್ಲಿ ಒಂದಾಗಿರುವಂಥ ಮಾಂಗಲ್ಯ ಸರ. ಇದು ಮೋಪಲ್ಲಿ ಬಂದಿರುವ ಡಿಸೈನ್ಸು. ನೋಡಿ ಯಾವ ಥರ ಮೋಪ್ ಕೊಟ್ಟಿದ್ದಾರೆ ಅಂದರೆ ಚಿನ್ನದಲ್ಲೇ ಮಾಡಿದ್ದಾರೆ, ಯಾವುದೇ ರೀತಿಯ ವರ್ಕ್ ಕಾಂಬಿನೇಷನ್ ಇಲ್ಲ. ಈ ಮೋಪ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಬನ್ನಿ ಮತ್ತೊಂದು ಮೋಪ್ ಡಿಸೈನ್ಸ್ ತಂದೆ. ಇದರಲ್ಲಿ ಮೋಪ್ ಬದಲಿಗೆ ತುಂಬಾ ಪ್ಲೈನಾಗೆ ಮೆನ್ಷನ್ ಮಾಡಿದ್ದಾರೆ. ಇದಕ್ಕೆ ಮೋಪ್ ಬೇಕಾದ್ರೂ ಹಾಕಿಸ್ಕೊಬೋದು. ಮೋಪ್ ಹಾಕಿರುವಂಥ ಸರಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ನೋಡಿ, ಎಲ್ಲನೂ ಸಹ ಮೋಪ್ ಹಾಕಿ ಮಾಡಿರುವಂಥವು. ನೀವು ಏನಾದರೂ ಬೆಳ್ಳಿಲಿ ಮಾಡಿಸ್ಕೋತೀವಿ ಅಂದ್ರೂ ಸಹ ಆದ್ಯ ಜುವೆಲರ್ಸ್ ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡಲ್ಲಿದೆ. ನೀವು ಒಂದ್ಸರಿ ಆದ್ಯ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ತೆಗೆದ್ರು ಸಹ ನಿಮ್ಗೆ ಸಿಗ್ತಾ ಇದ್ದಾವೆ. ಅದರಲ್ಲಿ ಅವರು ನಾನಾ ರೀತಿ ವೆರೈಟಿ ಕಲೆಕ್ಷನ್ನ ತೋರಿಸ್ತಾ ಇದ್ದಾರೆ. ಟೆಂಪಲ್ ಡಿಸೈನ್ಸು, ಜೈಡಾ ವರ್ಕು, ಸ್ಟೋನ್ ವರ್ಕು ಎಲ್ಲ ರೀತಿಯಲ್ಲೂ ಸಹ ನಿಮ್ಗೆ ಸಿಗುವಂತಹ ಸರಗಳಂತ ಹೇಳ್ಬೋದು. ಮಾಂಗಲ್ಯ ಸರಗಳಲ್ಲಿ 20 ಗ್ರಾಂ ಒಳಗೆ ಮಾಡಿಸ್ಕೊಳ್ಳುವ ಮಾಂಗಲ್ಯ ಸರಗಳು ಸಿಗ್ತಾ ಇದ್ದಾವೆ. ಬೆಳ್ಳಿಯಲ್ಲೂ ಸಹ ಇವ್ರ ಹತ್ರ ಸಿಗ್ತಾ ಇದ್ದಾವೆ. ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ, ಆದ್ಯ ಜುವೆಲರ್ಸ್ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಟ್ರೆಂಡಿಂಗಲ್ಲಿ ನಂಬರ್ 1 ಶಾಪ್ ಆಗಿದೆ. 100% ಪ್ಯೂರ್ ಕ್ವಾಲಿಟಿ ಅಂತಲೇ ಹೇಳ್ತಾ ಇದ್ದೀವಿ. 91.6 KDM ಅಂತಲೇ ಹೇಳ್ತಾ ಇದ್ದಾರೆ. ತುಂಬಾ ವೆರೈಟಿ ಕಲೆಕ್ಷನ್ ಇದ್ದಾವೆ ಇವ್ರ ಹತ್ರ, ಎಲ್ಲನೂ ಸಹ ಮುದ್ದಾಗಿದ್ದಾವೆ. ನೀವು ಹೋಗಿ ಒಂದ್ಸಲ ಆದ್ಯ ಜುವೆಲರ್ಸ್ ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್ಗೆ ವಿಸಿಟ್ ಕೊಡಿ. ಇಷ್ಟ ಆದರೆ ಲೈಕ್ ಮಾಡಿ.